ಜೈ ಗುರುದೇವ್. ಮೊದಲನೇದಾಗಿ ಗುರುಜಿ ಮತ್ತು ಮಾತಾಜಿ ಅವರಿಗೆ ನನ್ನ ಪ್ರಣಾಮಗಳು. ಗುರುಗಳೇ, ನಿಮಗೂ ಕೂಡ ನನ್ನ ಪ್ರಣಾಮಗಳು. ನನ್ನ ಹೆಸರು ಸುಜಾತ, ನಾನು ಗೃಹಿಣಿಯಾಗಿದ್ದೇನೆ. ನಾನು ಬಳ್ಳಾರಿಯಲ್ಲೇ ಹವಂಬಾವಿಯಿಂದ ಬಂದಿದ್ದೇನೆ. ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಬರೀ Ananda yoga trust ಅಂದ್ರೆ ಬರೀ ಯೋಗ, ಅಲ್ಲಿ ಬ್ಯಾನರ್ ಮೇಲೆ ಎಲ್ಲ ಹಾಕಿದಾರಲ್ಲ ಅವೆಲ್ಲ ಕೇಳಿದ್ದಷ್ಟೇ. ಅದಕ್ಕೂ ಮುಂಚೆ ಯಾವತ್ತೂ ಎಲ್ಲೂ ಕೇಳಿಲ್ಲ. ಇಲ್ಲಿ ಬಂದ್ಮೇಲೆ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಅದು ಏನು ಅನ್ನೋದು ಗೊತ್ತಾಯ್ತು. ಅದ್ ಅಲ್ಲದೆ ಈ ತರವೆಲ್ಲ ನಮ್ಗೆ ಬೇರೆ ಎಲ್ಲೂ ಸಿಗೋದಿಲ್ಲ ಅನ್ನೋದು ಕೂಡ ಒಂದು ಅರ್ಥ ಮಾಡ್ಕೊಂಡ್ವಿ. ಇದು ಬರೀ ಯೋಗ ಅಂದ್ರೆ ಬರೀ ಯೋಗ ತರಬೇತಿ ಅಷ್ಟೇ ಅಲ್ಲ, ಆಧ್ಯಾತ್ಮಿಕ ಚಿಂತನೆ ಬಗ್ಗೆ ಕೂಡ ಇದು ಒಂದು ಆ ಮಾರ್ಗದಲ್ಲಿ ನಡೆಯೋದಕ್ಕೆ ಇದೊಂದು ಒಳ್ಳೆ ಅವಕಾಶ ಗುರುಗಳು ನೀಡ್ಕೊಟ್ಟಿದ್ದಾರೆ ಅಂತ ನನಗನ್ನಿಸ್ತು. ಗುರುಗಳು ಸಮಾಜ ಸೇವೆ ಯಾವ ರೀತಿ ಅವ್ರ ಮನಸ್ಸಲ್ಲಿ ಮೂಡ್ ಬಂದಿದೆಯೋ ಅನ್ನೋದು ನಾವು ಈ ಹತ್ತು ದಿನದಲ್ಲಿ ಅನುಭವ ಪಟ್ಟಿದ್ದೀವಿ. ನಾವು ಬರೀ ಯೋಗ ಮಾಡಿಸೋದು ಅಂತ ಅಲ್ಲ, ಜನಗಳಿಗೆ ಒಳ್ಳೇದಾಗ್ಬೇಕು ಅಂತ ಅವರು ಇಚ್ಛಿಸಿದ್ರಲ್ಲ, ಅದ್ರಲ್ಲಿ ಈ ಹತ್ತು ದಿನದಲ್ಲಿ ಅವ್ರು ನಾವು ಅವ್ರಿಗೆ ನಮ್ಗೆ ಕೊಡುವಂತ ಮಾಹಿತಿ ಆಗ್ಲಿ ಅಥವಾ ನಮ್ಮನ್ನ ನೋಡ್ಕೊಳ್ಳೋದು ರೀತಿ ಆಗ್ಲಿ ಎಲ್ಲದನ್ನು ನೋಡಿ ನಮ್ಗೆ ಅದ್ರ ಬಗ್ಗೆ ಗೊತ್ತಾಯ್ತು. ಈಗ ನಮ್ಮನ್ನ ನಮ್ ತಂದೆ ತಾಯಿ ಅಷ್ಟೇ ನೋಡ್ಕೊಂತಾರೆ ಸರಿಯಾಗಿ. ಅವರು ನಮಗೆ ಹಿತ ಬಯಸೋರು ಯಾರು ಅಂದ್ರೆ ನಮ್ ತಂದೆ ತಾಯಿ ಅಷ್ಟೇ. ಅವ್ರ ನಂತರ ಯಾರನ್ನಾದ್ರೂ ನಾನ್ ಫೀಲ್ ಆಗಿದ್ದೀನಿ ಅಂದ್ರೆ ಗುರುಜಿ ಅವ್ರನ್ನ ಮಾತ್ರ. ಇದಕ್ಕೆ ಹೇಳೋದಕ್ಕೆ ಮಾತ್ರ ಮನಸ್ಫೂರ್ತಿಯಾಗಿ ಹೇಳ್ತಿದ್ದೀನಿ. ನಾನು ಇದ್ರ ಬಗ್ಗೆ ಹೇಳಿದಾಗ ನಾನು ಬರ್ತೀನಿ ಅಂತಾನೂ ಹೇಳಿಲ್ಲ, ಬರಲ್ಲ ಅಂತಾನೂ ಕೂಡ ಹೇಳಿಲ್ಲ. ಯಾಕಂದ್ರೆ ನನ್ ಕಂಡೀಷನ್ ಆ ರೀತಿ ಇತ್ತು. ನಾನು ಇಲ್ಲಿ ಬಂದ್ರೆ ಯೋಗ ಮಾಡಕ್ ಏನಾದ್ರೂ ಹೋದ್ರೆ ನಾನ್ ನನಗೆ ಆಕ್ಚುಲಿ ಏನಿರೋದಂದ್ರೆ ಥೈರಾಯ್ಡ್ ಇದೆ, ಬಾಡಿ ಪೇನ್ಸ್ ಇದೆ, ಮಸಲ್ ಕ್ಯಾಚಿಂಗ್ ಇದೆ, ಆ ಮತ್ತೆ ಕೈಯಲ್ಲಿ ಸರಿಯಾಗಿ ಒಂದು ಭಾರ ಹೊತ್ಕೊಳಕ್ ಆಗ್ತಿರ್ಲಿಲ್ಲ, ನೋಡಕ್ಕೇನೋ ಚೆನ್ನಾಗಿರ್ತಿದ್ದೆ. ಇವೆಲ್ಲ ನನ್ ಕಂಡೀಷನ್ ನನಗೆ ತಿಳಿದು ಇವೆಲ್ಲ ನಾನ್ ಮಾಡಕ್ ಹೋದ್ರೆ ನಾನು ಅಲ್ಲಿ ಮಾಡ್ಲಿಕ್ಕೆ ಆಗುತ್ತೋ ಇಲ್ಲೋ ಅನ್ನೋ ಒಂದು ಸಂಕೋಚಿತ ಸಂಕುಚಿತ ಭಾವ ಇತ್ತು ನನಗೆ. ಬಟ್ ಇಲ್ಲಿ ಬಂದ್ಮೇಲೆ ಮೂರೇ ದಿನದಲ್ಲಿ ನನ್ನಲ್ಲಿ ನಾನ್ ಚೇಂಜಸ್ ಕಂಡಿದ್ದೀನಿ. ನನಗೆ ವಜ್ರಾಸನ ಹಾಕ್ಲಿಕ್ಕೆ ಬರ್ತಿರ್ಲಿಲ್ಲ, ಕಾಲ್ ಮಡ್ಚ್ಕೊಂಡ್ ಕುತ್ಕೊಳ್ಳೋಕ್ಕೂ ಸರಿಯಾಗಿ ಆಗ್ತಿರ್ಲಿಲ್ಲ. ಬರೀ ಮನೇಲಿ ಚೇರಲ್ಲಿ ಕೂರ್ತಿದ್ದೆ. ಯಾವಾಗೋ ಒಮ್ಮೆ ಟ್ರೈ ಮಾಡ್ತಿದ್ದೆ, ಹಿಂಗೆ ಬಿಟ್ರೆ ಹಿಂಗೆ ಆಗುತ್ತೆ ಅಂತ. ಬಟ್ ಸುಖಾಸನ ಹಾಕ್ತಾ ಇದ್ದೀನಿ, ವಜ್ರಾಸನ ಹಾಕ್ತಾ ಇದ್ದೀನಿ. ಮತ್ತೆ ಮನೆಯಲ್ಲಿ ಕಿರಾಣ ಆಗೋದ್ರೆ ಒಂದ್ ನಾಲ್ಕೈದು ವರ್ ವರ್ಡ್ಸ್ನ ಬರೀಲಿಕ್ಕೆ ಆಗ್ತಿರ್ಲಿಲ್ಲ ನನಗೆ. ಈ ನರಗಳೆಲ್ಲ ಸೆಳೆತ ಬರೋದು. ಅದು ಗುರುಗಳು ಮಹತ್ವ ಏನೋ ಗೊತ್ತಿಲ್ಲ, ಹೋಮ್ವರ್ಕ್ ಕೊಟ್ರೆ ಮಾತ್ರ ಪೇಜ್ ಗಟ್ಲೆ ಬರೀತಿದ್ದೆ. ಗುರುಗಳನ್ನ ನೆನೆಸ್ಕೊಂಡು ಪೆನ್ ಹಿಡ್ದಿದ್ದೀನಿ ಅಂದ್ರೆ ಅದು ಮುಗಿಯೋವರೆಗೂ ಬಿಡ್ತಿರ್ಲಿಲ್ಲ. ಕೇಳಿ ನಮ್ಮ ಯಜಮಾನ್ರ ಬೇಕಾದ್ರೆ, ಅದೆಷ್ಟಂತ ಬರೀತೀಯ ನೀನು ಅಂತ ಅನ್ನೋರು. ಬೇಕಾದ್ರೆ ನೋಡಿ, ಪ್ರತಿದಿನ ಕೊಡುವಂತ ಹೋಮ್ವರ್ಕ್ನ, ಅಂದ್ರೆ ಅದು ನಾನು ಹೋಮ್ವರ್ಕ್ ತರ ಭಾವಿಸ್ತಿಲ್ಲ, ಅವರು ನಾವ್ ಏನ್ ಅರ್ಥ ಮಾಡ್ಕೊಂಡಿದೀವಿ ಅನ್ನೋ ಉದ್ದೇಶದಿಂದ ಕೇಳ್ತಾ ಇದ್ದಾರೆ. ನಮ್ಮಲ್ಲಿರೋ ಜ್ಞಾನನ ಹೊರ ತರ್ಲಿಕ್ಕೆ ಅವ್ರು ಒಂದು ಪ್ರಯತ್ನ ಮಾಡಿದ್ದಾರೆ ಅಂತ ನಂದೊಂದು ಅನಿಸಿಕೆ. ನಾವು ಅನ್ಸಿದ್ದನ್ನೆಲ್ಲ ಬರ್ದಿದ್ದೀನಿ ನಾನು. ಯಾಕಂದ್ರೆ ತಪ್ಪು ಸರಿ ಅಂತ ತಿದ್ದೋದು ತಂದೆ ತಾಯಿ ಬಿಟ್ರೆ ಗುರುಗಳೇ. ನಾವು ಗುರುಗಳ ಮುಖಾಂತರನೇ ಮುಕ್ತಿ ಮಾರ್ಗವನ್ನ ಪಡಿಬೇಕು. ಅದೊಂದು ಎಲ್ಲರೂ ತಿಳ್ಕೊಬೇಕಾಗದಂತ ವಿಷಯ.
ನನಗೆ ಯೋಗಾಸನ ಮಾಡೋದ್ರಿಂದ ಸ್ವಲ್ಪ ಶರೀರ ಹಗುರ ಆಗ್ತಿದೆ ಅನ್ನಿಸ್ತಿದೆ. ಮೂರ್ ದಿನದಲ್ಲೇ ಚೇಂಜಸ್ ಕಂಡಿದ್ದೀನಿ ಅಂದಮೇಲೆ ಹತ್ತು ದಿನದಲ್ಲಿ ಇನ್ ಹೆಂಗಿದ್ದೀನಿ ಅಂತ ನೀವೇ ಯೋಚನೆ ಮಾಡಿ. ನಾನು ಮೊದ್ಲಿಗೆ ನಾನು ಯಾವ ರೀತಿ ಆದ್ರೆ ಬಯಸಿದ್ನೋ ಅದೆಲ್ಲ ತಪ್ಪು ಅಂತ ಇಲ್ಲಿಗೆ ಬಂದ ಮೇಲೆ ಹತ್ತು ದಿನ ಮುಗಿದ ಮೇಲೆ ನನ್ಗೆ ಅನ್ನಿಸ್ತಾ ಇದೆ. ಇಲ್ಲಿಗೆ ಬಂದ ನಾಲ್ಕನೇ ದಿನ ನಾನು ನಮ್ಮ ಯಜಮಾನ್ರು ಮಾತಾಡ್ಕೊಂಡ್ವಿ, ಸದ್ಯಕ್ಕೆ ಈಗ ನಾಲ್ಕು ದಿನ ಆಗಿದೆ ಅಂತ, ಇನ್ನೊಂದು ವಾರ ಇದೆ ಅಂತ. ಬಟ್ ಮೊನ್ನೆ ಬುಧವಾರನೇ ನಿಮ್ ಕ್ಲಾಸ್ ಲಾಸ್ಟ್ ಅಂತ ಹೇಳಿದಾಗ ಅಲ್ಲೇ ಆಗ್ಲೇ ಒಂದ್ ವಾರ ಆಗೋಗ್ಬಿಡ್ತಾ ಅಂತ ಈಗ್ಲೂ ಅದರಿಂದ ನಾವು ಹೊರಗ್ ಬರಕ್ ಆಗ್ತಾ ಇಲ್ಲ. ಆದ್ರೆ ನಾಳೆಯಿಂದ ಗುರುಗಳನ್ನ ಮಿಸ್ ಆಗ್ತಿದೀವಿ ಅನ್ನೋ ಸ್ವಲ್ಪ ನೋವು ಇದೆ ಎಲ್ಲರಿಗೂ ಮನ್ಸಲ್ಲಿ. ಇದರಿಂದ ಮಾತ್ರ ತುಂಬಾ ಪ್ರಯೋಜನ ಇದೆ. ಏನಂದ್ರೆ ಅದು ಮಾತಿನಲ್ಲಿ ಹೇಳಕ್ ಆಗೋದಿಲ್ಲ, ಎಲ್ಲರೂ ಅನುಭವ ಪಡ್ಲೇಬೇಕು. ಅನುಭವ ಆದ್ರೆ ಮಾತ್ರ ಗೊತ್ತಾಗುತ್ತೆ ಕೆಲವು. ಅದು ಬೇರೆ. ಧ್ಯಾನದಲ್ಲಿ ಹೋದಾಗ ನಾವು ಮಾಮೂಲಿಯಾಗಿ ಧ್ಯಾನ ಮಾಡೋದ್ ಬೇರೆ, ಗುರುಗಳ ಮುಂದೆ ಕುತ್ಕೊಂಡು ಅವರ ಆಶೀರ್ವಾದ ಅವ್ರ ವಚನದಿಂದ ಮಾಡುವಂತ ಧ್ಯಾನ ಬೇರೆ. ನಾನು ಅದನ್ನ ಬಹಳ ಎಕ್ಸ್ಪೀರಿಯನ್ಸ್ ಆಗಿದ್ದೀನಿ. ಶಿವಶಕ್ತಿ ಧ್ಯಾನದಲ್ಲಿ ಕೂಡ ಅಷ್ಟೇ. ಆ ಗುರುಗಳು ಶವಾಸನ ಹಾಕೊಂಡು ಆ ನೀವು ಎಲ್ಲ ಅಬ್ಸರ್ವ್ ಮಾಡ್ತಾ ಹೋಗಿ, ನಿದ್ದೆ ಬಂದ್ರೆ ನಿದ್ದೆ ಮಾಡಿ ಅಂತ ಹೇಳ್ಬಿಟ್ಟಿದ್ರು. ನಿದ್ದೆ ಬಂದಿಲ್ಲ. ನೀವು ಅದಕ್ಕಿಂತ ಮುಂಚೆ ಹೇಳಿದ್ರು, ದೇವ್ರು ಕಾಣ್ತಾರೆ ನೋಡಿ, ನಿಮ್ಗೆ ಏನ್ ಬೇಕಾದ್ರೂ ಕೇಳ್ಕೊಂಡ್ ಬರ್ರಿ ಅಂತ. ಅವ್ರು ಎಷ್ಟೊತ್ತು ಟೈಮ್ ಕೊಟ್ಟಿದ್ರು ಅಷ್ಟೊತ್ತು ಹುಡುಕ್ತಾನೆ ಇದ್ದೀನಿ ದೇವ್ರನ್ನ, ನನಗೆ ದೇವ್ರು ಕಂಡಿಲ್ಲ. ಎಲ್ಲ ಕೆಲವು ಸಮುದ್ರ ಒಳಗಡೆ ಇರ್ತಾವಲ್ಲ ಮುತ್ತಿನಂತದ್ದು, ಆ ತರ ತ್ರೀ ಡಿ ಇಮೇಜಸ್ ಅಲ್ಲಿ ನೇಚರ್ನ ತೋರಿಸ್ತಾರೆ ನೋಡಿ, ಆ ತರ ಎಲ್ಲ ಕಾಣಿಸ್ತಿತ್ತು. ಅದನ್ನ ಎಂಜಾಯ್ ಮಾಡೋದ್ ಬಿಟ್ಟು ನನ್ಗೆ ಇನ್ನ ದೇವ್ರು ಕಾಣ್ಲಿಲ್ಲಲ್ಲ, ಇನ್ನ ದೇವ್ರು ಕಾಣ್ಲಿಲ್ಲಲ್ಲ ಅಂತ ಏ- ನೋಡ್ತಾ ಇದ್ದೆ. ಬಟ್ ಕೊನೆಗೆ ಒಂದು ಅರ್ಥ ಇದೆ, ನನಗೆ ಯಾಕೆ ದೇವ್ರು ಕಾಣ್ಲಿಲ್ಲ ಅಂತ. ಅಲ್ಲಿಗೆ ಅಲ್ಲಿ ಕ್ವಶನ್ ಮಾರ್ಕ್ ಇತ್ತಲ್ಲ, ಅದಾದ್ಮೇಲೆ ಧ್ಯಾನ ಕೂರಿಸಿದ್ರು ಗುರೂಜಿ. ಶಿವಶಕ್ತಿ ಧ್ಯಾನ ಮಾಡುವಾಗ ಕೂಡ ನಮಗೆ ಒಂದು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಇಟ್ಟಿದ್ರು, ಬಟ್ ಅದು ನಾನು ಏನು ಕೇಳಿಸ್ಕೊಂಡಿಲ್ಲ, ಅದ್ರ ಥಿಂಕಿಂಗ್ ಅಲ್ಲಿ ಇದ್ಬಿಟ್ಟಿದ್ದೀನಿ ನಾನು. ಅದಾದ ನಂತರ ಧ್ಯಾನ ಕೂರಿಸಿದಾಗ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಹಾಕಿದ್ರು. ಆ ಧ್ಯಾನದಲ್ಲಿ ನಾನ್ ಕಂಡ ದೃಶ್ಯಕ್ಕೆ ಈ ಧ್ಯಾನದಲ್ಲಿ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕಂಪೇರ್ ಮಾಡ್ಕೊಂಡ್ರೆ ನಾನ್ ನೋಡಿದ್ದು ಪ್ರಕೃತಿನೇ ಅಂತ ನನಗೆ ಅವಾಗ ಕ್ಲಾರಿಟಿ ಬಂದ್ಬಿಡ್ತು. ಅಂತಾರಲ್ಲ ದೊಡ್ಡವರು, ಪ್ರಕೃತಿನೇ ದೇವ್ರು ಅಂತ, ಅದು ಸತ್ಯ ಅನ್ನೋದು ಮಾತ್ರ ನನಗೆ ಅವತ್ತು ಬಹಳ ಕ್ಲಿಯರ್ ಆಗಿ ಗೊತ್ತಾಯ್ತು ನನಗೆ. ಹೇಳ್ತಾ ಹೋದ್ರೆ ಬಹಳ ಇದಾವೆ, ಬಟ್ ಏನ ಏನಂದ್ರೆ ಬನ್ನಿ ಬನ್ನಿ ಅಂತ ಹೇಳಿದ್ರೆ ಅವ್ರ ಮನ್ಸಿಗೆ ಗೊತ್ತಾಗೋದಿಲ್ಲ. ಬಟ್ ಅನುಭವ ಪೂರ್ವಕವಾಗಿ ತಿಳ್ಕೊಂಡ್ರೆ ಮಾತ್ರ ಅದು ಗೊತ್ತಾಗುತ್ತೆ. ಇದನ್ನ ಎಲ್ಲರೂ ಅನುಭವದಿಂದ ಅರ್ಥ ಮಾಡ್ಕೊಂಡು ಇದನ್ನ ಮುಂದುವರಿಸಿ ಎಲ್ಲರನ್ನೂ ಚೆನ್ನಾಗಿರೋ ತರ ಆ ಅವ್ರನ್ನ ಎಂಕರೇಜ್ ಮಾಡ್ಬೇಕು ಅಂತ ಬಯಸ್ತಾ ಇದ್ದೀನಿ. ನನಗೆ ನನ್ನ ಮಗುಗೆ ಈ ಗಾಂಧಾರಿ ವಿದ್ಯೆಯನ್ನ ಕಲ್ಸ್ಕೊಟ್ಟಿದ್ದಾರೆ. ನಾ ನನ್ನ ಮಗ ಈ ಅದ್ರಲ್ಲೀಗ ಅಭಿವೃದ್ಧಿ ಹೊಂದಿದ್ದಾನೆ. ನನ್ನ ಮಗ ಈ ರೀತಿ ಇರ್ತಾನೆ ಅಂತ ಕೂಡ ಅನ್ಕೊಂಡಿರ್ಲಿಲ್ಲ ನಾವು. ಇದೆಲ್ಲ ಗುರುಗಳ ಆಶೀರ್ವಾದ.
ಇದೊಂದು ಸದಾವಕಾಶ ಎಲ್ಲರ ಮಕ್ಕಳಿಗೂ ಕೂಡ ಮಾಡಿಕೊಟ್ಟಿದ್ದಾರೆ. ಅದನ್ನ ಈಗ ಕಲೀತಾರೆ ಎಲ್ಲರೂ. ಕೆಲವರು ಸ್ವಾರ್ಥಕ್ಕೆ ಉಪಯೋಗಿಸ್ತಾರೆ, ಆದ್ರೆ ಸಮಾಜ ಸೇವೆಗೆ ಉಪಯೋಗಿಸೋದು ಬಹಳ ಕಡಿಮೆ. ಅಂಥದ್ರಲ್ಲಿ ಇವರು ದುಡ್ಡಿನ ಆಸೆ ತೋರಿಸಿದ್ರು ಕೂಡ ಅದನ್ನ ಬೇಡ, ನನಗೆ ಸಮಾಜ ಸೇವೆನೇ ಬೇಕು ಅಂತ ಮುಂದೆ ಬಂದಿದಾರಲ್ಲ, ಅದು ದೊಡ್ಡ ಗುಣ ಅಲ್ವಾ? ಅದಕ್ಕೆ ನಾವೆಲ್ಲರೂ ಕೂಡ ಕೈ ಮುಗ್ದು ಕೇಳ್ಕೋಬೇಕು. ನನಗೆ ಇಷ್ಟು ಮಾತಾಡಲು ಮಾತನಾಡಿದಲು ನನಗಿಷ್ಟು ನಾನಿಷ್ಟು ಮಾತನಾಡಲು ಅವಕಾಶ ಕೊಟ್ಟಂತಹ ಗುರುಗಳಿಗೆ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆ.